ನಾನು ಏನ್ ಮಾಡಬೇಕು ಅಂದಾಗ ಆವಾಗ ರಾಮನ ಜಪ ಮಾಡು, ರಾಮನ ಜ್ಞಾನ ಮಾಡು, ಎಲ್ಲ ಪಾಪಗಳು ಹೋಗುತ್ತೆ ಅಂದಾಗ ಅವರು ಕುಂತು ಮರ ರಾಮ ರಾಮ ಅಂತ ಹೇಳಕ್ಕಾಗಲ್ಲ, ಮರ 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 ಅಂತೇಳಿ ಹೇಳ್ತಾ ಹೇಳ್ತಾ ರಾಮ ರಾಮ ಅಂತ ಭಜನೆ ಮಾಡ್ತಾ ಹೇಳ್ತಾರೆ. ಈ ತರ ಸಾಕಷ್ಟು ಇವತ್ತು ರಾಮಾಯಣ ಇತಿಹಾಸ, ಇವತ್ತು ಯಾವುದೇ ಒಂದು ರಾಮಾಯಣ ನಮ್ಮ ವಾಲ್ಮೀಕಿ ಮಹರ್ಷಿಗಳು ಬರ್ದಿಲ್ಲ ಅಂದ್ರೆ ಅದ್ರ ಇತಿಹಾಸ ಇವತ್ತು ಸಿಗ್ತಾ ಇಲ್ಲ. ನಮ್ಮ ಏನು ಸಾಹಿತ್ಯಗಳಿರ್ಬೋದು, ಕವಿ, ಮೊದಲನೇ ಕವಿ ನಮ್ಮ ವಾಲ್ಮೀಕಿ ಮಹರ್ಷಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕವಿಗಳಲ್ಲಿ ಪ್ರಾರಂಭದ ಮೊದಲನೇ ಕವಿನೇ ನಮ್ಮ ವಾಲ್ಮೀಕಿ ಮಹರ್ಷಿಯವರು. ಸಾಂಸ್ಕೃತಿಕದಲ್ಲಿರ್ಬೋದು, ಕನ್ನಡದಲ್ಲಿರ್ಬೋದು, ಎಲ್ಲದರಲ್ಲೂ ಕವಿಗಳಲ್ಲಿ ಮೊದಲನೇ ನಮ್ಮ ವಾಲ್ಮೀಕಿ ಮಹರ್ಷಿಯವರಿದ್ದಾರೆ. ಅವರ ವಿಚಾರಗಳನ್ನ, ಅವರು ಮಾಡಿದ ತಪ್ಪು ಜ್ಞಾನೋದಯ ಆಗಿ ನಮ್ಮ ಸೋದರಿ ಶಶಿಕಲಾ ಮೇಡಮ್ ಅವರು ಹೇಳಿದ್ರು, ಯಾವುದೇ ಒಂದು ಮನುಷ್ಯ ತಪ್ಪು ಮಾಡ್ತಾನೆ, ತಪ್ಪನ್ನು ತಿದ್ದಿ ಮತ್ತು ಒಳ್ಳೆ ದಾರಿಗೆ ಹೋಗ್ತೀವಲ್ಲ, ಅದೇ ಮಾನವ ಧರ್ಮ ಆಗ್ಬೇಕು. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗ್ಬೇಕು. ಇಂಥ ವಿಚಾರದಲ್ಲಿ ಸಾಕಷ್ಟು ಮಹನೀಯರು ನಮ್ಮ ನಾಡಿಗೆ, ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ರಾಮಾಯಣದ ಇತಿಹಾಸನ ಒಂದು ಒಂದು ಪದ ಪದಗಳಲ್ಲಿ ತಿಳಿಸಿಕೊಟ್ಟಂತಹ ಮಹಾ ಮಹಾನುಭಾವರು ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇಂಥವರ.